Hi everyone, welcome to my YouTube channel. ಇವತ್ತೇನು ವ್ಲಾಗ್ ಮಾಡ್ತಿದ್ದೀನಿ ಅಂದರೆ, ಮನೆ ಮನೆ ದಸರಾ ಅಂತ ಪ್ರೋಗ್ರಾಮ್ ಇಟ್ಟಿದ್ರು ನಮ್ಮ ಏರಿಯಾದಲ್ಲಿ. ಸೊ ಹಾಗಾಗಿ ನಾನು ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ನಾವೆಲ್ಲ ಗೇಮ್ಸ್ ಆಡಿದ್ದೀವಿ. ಸೊ ಎಂಡ್ವರೆಗೂ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಥರ ಆಡಿದ್ದೀವಿ, ಹೆಂಗೆ ಎಂಜಾಯ್ ಮಾಡಿದ್ದೀವಿ ಅಂತ. ಸೊ ಫುಲ್ ವಿಡಿಯೋ ನೋಡಿ.
ಆಮೇಲೆ ನಮ್ ನಮ್ಮ ಮಕ್ಳಿಗೆಲ್ಲ ಲೆಮನ್ ಸ್ಪೂನು, ಮ್ಯೂಸಿಕಲ್ ಚೇರು, ದೊಡ್ಡವ್ರಿಗೆಲ್ಲ ಮಡಕೆ ಹೊಡೆಯೋದು ಮತ್ತೆ ಮ್ಯೂಸಿಕಲ್ ಚೇರ್ ಆಡ್ತಾ ಇದ್ದಾರೆ.
ಗೇಮ್ ಆಡಕ್ ಇವ್ರು ಅವ್ರ ಹೆಡ್ಡು ಚಿಕ್ಕಪ್ಪ ಬರ್ತಿಲ್ಲ.
ಇದಿನ್ನ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿರಲಿಲ್ಲ, ಗೇಮ್ಸ್ ಆಡ್ಸೋಕ್ಕೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಸೊ ಆಮೇಲೆ ನಿಂತ್ಕೊಂಡು ವೇಟ್ ಮಾಡ್ತಾಯಿದ್ವಿ. ಇನ್ನು ಚಿಕ್ಕ ಮಕ್ಳಿಗೆ, ದೊಡ್ಡವ್ರಿಗೆ, ಆಂಟಿಯರಿಗೆ ಎಲ್ಲರಿಗೂ ಕೂಡ ಗೇಮ್ಸ್ ಆಡಿಸಿದ್ರು. ಸೊ ಇದರ ಪ್ರೈಸ್ ಕೂಡ ಕೊಟ್ಟಿದ್ದರು. ಸೊ ತುಂಬ ಚೆನ್ನಾಗಿತ್ತು, ಎಲ್ಲರೂ ತುಂಬ ಎಂಜಾಯ್ ಮಾಡಿ ಗೇಮ್ಸ್ ಎಲ್ಲ ಆಡಿದ್ರು. ಸೊ ನೋಡಿ, ವೀಡಿಯೋ ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೂ.
ಐದ್ ಚಾನ್ಸಲ್ಲಿ ಮೂರ್ ಸತಿ ಹಾಕಂತೆ. ಆ ಕಡೆ ಹೋಗದ ಬಾರೆ.
ಇಲ್ಲಿ ಇವರು ಬಕೆಟಿಂದ ಬಾಲನ್ನು ಗೇಮ್ ಆಡಿಸ್ತಾ ಇದ್ದಾರೆ. ಇವ್ರು ಯಾವ ಥರ ಮಾಡಿದರು ಅಂದರೆ, ಚಿಕ್ಕ ಮಕ್ಕಳಲ್ಲಿ ಗರ್ಲ್ಸ್ ಎಲ್ಲ ಒಂದು ಸಲ ಆಡಿಸ್ತಾರೆ, ಬಾಯ್ಸ್ಗೆಲ್ಲ ಇನ್ನೊಂದು ಸಲ ಆಡಿಸ್ತಾರೆ. ಇವ್ರದ್ದು ಚಿಕ್ಕ ಮಕ್ಳದೆಲ್ಲ ಕಂಪ್ಲೀಟ್ ಆದಮೇಲೆ ದೊಡ್ಡವ್ರಿಗೆ ಆಡಿಸ್ತಾಯಿದ್ರು. ಸೊ ಪ್ರೈಸ್ ಕೊಡೋಕ್ಕೆ ಮತ್ತು ಕಾಂಪೀಟ್ ಮಾಡೋಕ್ಕೆಲ್ಲ ಈಸಿ ಆಗುತ್ತೆ ಅಂತ ಈ ಥರ ಮಾಡ್ಕೊಂಡಿದ್ರು ಇವರು. ಸೊ ಎಲ್ಲ ಗೇಮ್ಸ್ ಎಲ್ಲ ಚೆನ್ನಾಗೇ ಇತ್ತು. ನಾವು ಆಲ್ಮೋಸ್ಟ್ ಎಲ್ಲ ಗೇಮ್ಸು ಕೂಡ ಪಾರ್ಟಿಸಿಪೇಟ್ ಮಾಡಿದ್ವಿ. ನಾವು ಗೇಮ್ ಆಡಬೇಕಾದ್ರೆ ನಮ್ಮ ಧನು ಕೈಲಿ ಕೊಟ್ಟಿದ್ವಿ, ಲಾಗ್ ಮಾಡೋ ಅಂತ ಕೊಟ್ಟಿದ್ದೆ. ಆದರೆ ಅವ್ನು ನಾವು ಗೇಮ್ ಆಡೋದು ಕ್ಯಾಪ್ಚರೇ ಮಾಡಿಲ್ಲ. ಬೇರೆ ವೀಡಿಯೋಸ್ ಎಲ್ಲ ನಾನು ಕ್ಯಾಪ್ಚರ್ ಮಾಡಿದ್ದೀನಿ, ನಾವು ಮಾಡೋದು ಅವ್ನು ಕ್ಯಾಪ್ಚರೇ ಮಾಡ್ಕೊಂಡಿಲ್ಲ. ಇಲ್ಲಿ ದೊಡ್ಡವ್ರಿಗೆ ಲೆಮನ್ the spoon game ಆಡಿಸ್ತಾಯಿದ್ರು. ತುಂಬ ಜನ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಜನಕ್ಕೆ ಕರೆದು ಕರೆದು ಆಡಿಸ್ತಾಯಿದ್ರು. ನಾವು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ನಮ್ಮ ಮನೆಯಿಂದ ನಮ್ಮ ಮೂರು ಜನ ಅತ್ತೆಯಂದಿರು, ನಾನು, ನನ್ನ ತಂಗಿ, ನನ್ನ ಸಿಂಚನ ಎಲ್ಲರೂ ಕೂಡ ಸಹ ಪಾರ್ಟಿಸಿಪೇಟ್ ಮಾಡಿದ್ವಿ ಈ ಗೇಮಲ್ಲಿ. ಅದರಲ್ಲಿ ಸೆಕೆಂಡ್ ಪ್ರೈಸ್ ಬಂದು ನನಗೆ ಬಂತು, ತರ್ಡ್ ತೇಜು ಬಂದಿದ್ಲು. ಮತ್ತೆ ಫೈನಲ್ ರೌಂಡ್ ಬಂದಾಗ ತೇಜುದು ಔಟ್ ಆಗೋಯ್ತು. ಅದಾದಮೇಲೆ ನಂದು ಸೆಕೆಂಡ್ ಪ್ರೈಸ್ ಬಂತು ಇದರಲ್ಲಿ. ಈ ಲಾಗ್ನ ನೀವು ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೆ.
ನಿಧಾನಕ್ಕೆ ಹೋಗಿ. ನಿನ್ನೆ ನಿನ್ನೆ ಡಿಸ್ಕ್ವಾಲಿಫೈ. ಗೋ.
ಓ ಓ ಓ.
ಬಿಡಾಯ್ತು.
ಪೂಜಾಕ ಪೂಜಾಕ ಪೂಜಾಕ.
ರನ್ನಿಂಗ್.
ಇದು ಇವ್ರು ಮ್ಯೂಸಿಕಲ್ ಚೇರ್ ಗೇಮ್ ಆಡಿಸ್ತಾಯಿದ್ರು. ಇವರೆಲ್ಲ ತುಂಬ ಚಿಕ್ಕ ಮಕ್ಕಳಾಗಿರೋದ್ರಿಂದ ಇವ್ರದ್ದೆಲ್ಲ ಒಂದು ಬ್ಯಾಚ್ ಮಾಡಿದರು. ಇವ್ರದ್ದಾದ್ಮೇಲೆ ನಮ್ಮ ಮಿಂಚುದು ಒಂದು ಬ್ಯಾಚು, ಆಮೇಲೆ ನಮ್ಮ ಯಜುದು ಒಂದು ಬ್ಯಾಚ್ ಮಾಡಿದರು. ಈ ಮಕ್ಕಳದೆಲ್ಲ ಫುಲ್ ಕಂಪ್ಲೀಟ್ ಆದಮೇಲೆ ದೊಡ್ಡೋರ್ದು ಆಡಿಸಿದ್ರು. ಸೊ ನಾವೆಲ್ಲ ಕೂಡ ತುಂಬ ಎಂಜಾಯ್ ಮಾಡ್ಕೊಂಡು ನಾವು ಕೂಡ ಚೆನ್ನಾಗಿ ಗೇಮ್ ಮಾಡಿದ್ವಿ. ಲೆಮನ್ ಆ್ಯಂಡ್ ಸ್ಪೂನ್ ಕೂಡ ಚೆನ್ನಾಗಿ ಆಡಿದ್ವಿ ಗೇಮು. ನಮ್ಮ ಫ್ಯಾಮಿಲಿಯವರೆಲ್ಲ ಒಟ್ಟಿಗೆ ನಿಂತ್ಕೊಂಡು ನಾವು ಗೇಮ್ ಮಾಡಿದ್ವಿ. ದೊಣ್ಣುಕಲ್ಲಿ ಕ್ಯಾಪ್ಚರ್ ಮಾಡುವಂಥ ಫೋನ್ ಕೊಟ್ಟಿದ್ದೆ, ಬಟ್ ಆದರೂ ಅವ್ನು ಕ್ಯಾಪ್ಚರ್ ಮಾಡಿಲ್ಲ. ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಕೂಡ ಆ ವಿಡಿಯೋ ಕೂಡ. ಮಿಕ್ಕಿದೆಲ್ಲ ಬೇರೆ ವೀಡಿಯೋಸ್ ಎಲ್ಲ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಸ್ವಲ್ಪ ನನ್ನ ತಂಗಿ, ಆಮೇಲೆ ಸಿಂಚನ ಇವರೆಲ್ಲ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ರು ವ್ಲಾಗಿಗೋಸ್ಕರ.
ಅರ್ಜಿ ಅರ್ಜಿ ಹೆಸರು ಬರ್ಕೊಳ್ಳಲ್ಲ, ನಿಮ್ಮ ಮುಖ ಬರ್ಕೋಬೇಕು.
ಮಿಂಚು ಮ್ಯೂಸಿಕಲ್ ಚೇರಲ್ಲಿ ಫೈನಲ್ ರೌಂಡಿಗೆ ಬಂದು ಫಸ್ಟ್ ವಿನ್ನರ್ ಆದಳು. ಫಸ್ಟ್ ಪ್ರೈಸ್ ಬಂತು ಅಂತ ನನಗೂ ಕೂಡ ಖುಷಿ ಆಯಿತು. ಚೆನ್ನಾಗಿ ಆಡಿದ್ಲು ಆಟನ.
ಸುಮಕ್ಕ
ಓಡ್ಬೇಕೆಲ್ಲ, ಓಡ್ಬೇಕು ಓಡ್ಬೇಕು.
ಸುಮಕ್ಕ ಸುಮಕ್ಕ ಏ ಸುಮಕ್ಕ
ನಿಧಾನಕ್ಕೆ ನಿಧಾನಕ್ಕೆಲ್ಲ ಇಲ್ಲ, ಓಡ್ಬೇಕು. ವಾ, ಚೇರೆ ಕಮ್ಮಿ ಮಾಡಿಲ್ಲ, ಚೇರ್ಗಳೇ ಜಾಸ್ತಿ ಐತೆ. ಯಾರೇ ಅಧ್ಯಕ್ಷರು ಸರಿ ಇಲ್ಲ, ಅಧ್ಯಕ್ಷರು ಸರಿ ಇಲ್ಲ. ಓಡ್ಬೇಕು. ಆಲ್ ಆಂಟೀಸ್ ರನ್, ಆಲ್ aunties run run run, all aunties run. ಸುಮ್ಮಕ ಓಡ್ಬೇಕು, ನಿಧಾನಕ್ಕೆಲ್ಲ ಹೋಗ್ಬಾರ್ದು. ನಿಧಾನಕ್ಕೆ ಹೋದ್ರೆ ಚೇರ್ ಪಕ್ಕದಲ್ಲೇ ಕೂತ್ಕೋತೀರಾ. ಓಡ್ಬೇಕು, ನಿಧಾನಕ್ಕೆ ನಡ್ಕೋದ್ರೆ ಚೇರ್ ಪಕ್ಕದಲ್ಲಿ ಕೂತ್ಕೋತೀರಾ. ಓಡ್ಬೇಕು ಓಡ್ಬೇಕು, ನಿಧಾನಕ್ಕೆ ಹೋಗಂಗಿಲ್ಲ. ನಿಧಾನಕ್ಕೆ ಹೋಗಿ ಕೂತ್ಕೊಂಡ್ರೆ ಕೊಡಲ್ಲ ಪ್ರೈಸು.
ಇಲ್ಲ
ಓಡ್ಲಿಲ್ಲ ಅಂದ್ರೆ ಆಟ ಆಗಲ್ಲ. ಓಡ್ಬೇಕೆಲ್ಲ, ನಿಧಾನಕ್ಕೆ ಹೋಗ್ಬಾರ್ದು. ನಿಧಾನಕ್ಕೆ ಹೋದ್ರೆ ಎಲ್ಲರೂ ಕೂತ್ಕೋತೀರಾ.
ಹೋಯ್ತವ್ರೆ ಅವರು.
ನೀವು ಓಡ್ಲಿಲ್ಲ ಅಂದ್ರೆ ಮ್ಯೂಸಿಕ್ ಆಫ್ ಆಗಲ್ಲ. ಓಡ್ಲಿಲ್ಲ ಅಂದ್ರೆ ಮ್ಯೂಸಿಕ್ ಆಫ್ ಆಗಲ್ಲ, ನಿಜ. ಬರೀ ಇಂಗ್ಲೀಷ್ ಅಚ್ಚುಕಟ್ಟಾಗಿರ್ತದೆ ಅಷ್ಟೇ. ಸುಮ್ ಸಾಂಗ್ ಓಡ್ತಾನೆ, ಓಡ್ಬೇಕು.
ಎಂಕರೇಜ್ ಮಾಡ್ರ.
ಓಡ್ ಆಯ್ತು, ಓಡ್ಬೇಕು. ಪ್ರೇಕ್ಷಕರೇ ಚಪ್ಪಾಳೆ ಹೊಡೀರಿ.
ಇವಾಗ ಮಡ್ಕೆಯವರೇ ಆಟ ಆಡ್ತಿದ್ದಾರೆ ನೋಡಿ. ಏ ಇವಳನ್ನ ತೋರ್ಸೆ. ಧನಿಯಾ ಪುಡಿ ಎಷ್ಟ್ ಗೆದ್ದೆ ನೀನು? ಎರಡನೇ ಪ್ರೈಸ್ ಯಾವ್ದ್ರಲ್ಲಿ? ಲಗಪ್ತಿದ್ನ.
ಚಪ್ಪಾಳೆ ಹೊಡೀರಿ, ಚಪ್ಪಾಳೆ ಚಪ್ಪಾಳೆ ಹೊಡೀರಿ, ಚಪ್ಪಾಳೆ.
ಹಂಗೇನೆ ಹಂಗೆ ಹೋಗ್ಬೇಕು. ಅಲ್ಲಿ ಅಲ್ಲಿ
ಹಾ,
ಹೇಳ್ತಾವ್ರೆ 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 ಹೇಳ್ಕೊಡ್ತಾವ್ರೆ.
ಈ ಮ್ಯೂಸಿಕಲ್ ಚೇರಲ್ಲಿ ದೊಡ್ಡೋರ್ದೆಲ್ಲ ಆದಮೇಲೆ ನಮ್ಮದು ಹುಡುಗಿರ್ದೆಲ್ಲದು ಒಂದು ಬ್ಯಾಚ್ ಮಾಡಿ ಗೇಮ್ ಆಡಿಸಿದ್ರು. ಇದರಲ್ಲಿ ನಾನು ಮತ್ತು ನನ್ನ ತಂಗಿ ಇಬ್ಬರು ಕೂಡ ಆಡಿದ್ವಿ. ಅದು ನಾವಿಬ್ಬರದ್ದು ಔಟ್ ಆಗೋಯ್ತು. ನಾವು ಸಿಂಚನ ಇನ್ನೂ ಕೂಡ ಆಟದಲ್ಲಿ ಇದ್ಲು. ಸೊ ನೋಡ್ಬೋದು ನೀವು ಯಾವ ಥರ ಆಡ್ತಾಯಿದ್ದಾರೆ ಅಂತ. ತುಂಬ ಚೆನ್ನಾಗಿತ್ತು ಗೇಮ್ಸ್ ಎಲ್ಲ.
ರೆಡಿ ರೆಡಿ ರೆಡಿನಾ ಇಲ್ಲ? ಹಾ, ರೆಡಿನಾ ಇಲ್ಲ? ಸುಮಕ ಸೈಡು. ರೆಡಿ ಲೂಜು ಗುರು. Three two one start. Rolex of air of ಬೆಳ್ಳಿ.
ಹೋಗು ಹೋಗು ಮಿಂಚು,
ನಮಗೆ ಒನ್ ಸ್ಟಾರ್ಟ್.
ಹೋಗು ಹೋಗು, ಮೆತ್ತಗೆ ಹೋಗು, ಬ್ಯಾಲೆನ್ಸ್ ಬ್ಯಾಲೆನ್ಸ್ ಮಾಡು.
ಹೇಳ.
ಇದು ಬಕೆಟಿಂದ ಬಾಲ್ ಗೇಮು ಲಾಸ್ಟ್ ಗೇಮ್ ಆಗಿತ್ತು ಇದೇನೆ. ನಾನು ನಮ್ಮ ಅತ್ತೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ವಿ. ನೋಡ್ಬೋದು ನೀವು ಯಾವ ಥರ ಮಾಡಿದ್ದೀವಿ ಅಂತ.
ಇನ್ನೇನು ಅದೇ ಕಿರ್ಚ್ಕೋಬಾರ್ದು, ಕಿರ್ಚ್ಕೊಳ್ಳೋರೆಲ್ಲ ಮನೆಗೆ ಹೋಗ್ಬೇಕು. ನಮಗ್ ಮೈ ಕೊಟ್ರದೇ ಮಾತಾಡ್ಲಿ ಅಂತ. ಏಯ್ ನಿಂಬೆಹಣ್ಣು ಕಳ್ಳ, ನಿಂಬೆಹಣ್ಣು ಕದ್ರೆ ಹೊಡಿತೀನಿ ನಿನಗೆ.
ಒಂಚೂರು ಮೇಲಾಕು ಪೂಜು ನೋಡೋಣ.
ಬಟರ್ಫ್ಲೈ
ಇನ್ನೊಂಚೂರು ಹಂಗೆ ಹಾಕು, ಜೋರಾಗಿ ಹಾಕು. ಇಲ್ಲ ಬಿದ್ದಿಲ್ಲ, ಪಕ್ಕಕ್ಕೆ ಹೋಯ್ತು ಅಷ್ಟೆ.
ಎಂತ ಆಯ್ತು? ಆಯ್ ಗುಡ್ ಬರಲಿ ಚಪ್ಪ.
ಈ ವಿಡಿಯೋನ ಎಂಡ್ವರೆಗೂ ನೋಡಿದ್ದೀರಾ ಅಂತ ಅನ್ಕೋತೀನಿ. ನಮ್ಮ ಫ್ಯಾಮಿಲಿಗೆ ಮೂರು ಪ್ರೈಸ್ ಬಂತು. ಫಸ್ಟ್ ಪ್ರೈಸು ಮಿಂಚು ತೊಗೊಬಂದ್ಲು ಮ್ಯೂಸಿಕಲ್ ಚೇರಲ್ಲಿ, ಲೆಮನ್ the ಸ್ಪೂನಲ್ಲಿ ಸೆಕೆಂಡ್ ಪ್ರೈಸ್ ನಾನು, ಥರ್ಡ್ ಪ್ರೈಸ್ ಎಜ್ಜು, ಮೂರು ಜನರು ತೊಗೊಬಂದ್ವಿ ಪ್ರೈಸು. ಸೊ ತುಂಬ ಖುಷಿ ಆಯಿತು. ಪ್ರೈಸ್ ಬರೋದಕ್ಕಿಂತ ಪಾರ್ಟಿಸಿಪೆಂಟ್ ಆಡಿದ್ದು ತುಂಬ ಮುಖ್ಯ ಅಲ್ವಾ? ಸೊ ಎಲ್ಲ ಗೇಮೆಲ್ಲ ಆಡಿ ಎಂಜಾಯ್ ಮಾಡಿದ್ವಿ, ಅದು ತುಂಬ ಚೆನ್ನಾಗಿತ್ತು. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬಾಯ್.